ವಿರೋಧಿಗಳ ಆರೋಪಗಳಲ್ಲಿ ಹುರುಳಿಲ್ಲ, ಒಂದೇ ವೇದಿಕೆಯಲ್ಲಿ ದಾಖಲೆ ಸಮೇತ ಚರ್ಚೆಗೆ ಸಿದ್ಧ: ಡಾ.ಅಜಿತ್ ಚಿಗರೆ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ನಮ್ಮ ಆಡಳಿತದ ಅವಧಿಯಲ್ಲಿ ಲಾಭಾಂಶ ಕಡಿಮೆಯಾಗಿದೆ ಮತ್ತು ಅವ್ಯವಹಾರ ನಡೆದಿದೆ ಎಂಬ ವಿರೋಧಿಗಳ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ದಾಖಲೆ ಸಹಿತ ಒಂದೇ ವೇದಿಕೆಯಲ್ಲಿ ಅವರು ತಮ್ಮ ಆರೋಪಗಳನ್ನು ಸಿದ್ಧಪಡಿಸಿದ್ದಲ್ಲಿ ನಾನು ಸಂಘದಿಂದ ನಿರ್ಗಮಿಸುತ್ತೇನೆಂದು ಸಂಘದ ಮಾಜಿ ಅಧ್ಯಕ್ಷ ಹಾಗೂ ನಿರ್ದೇಶಕ ಡಾಕ್ಟರ್ ಅಜಿತ್ ಚಿಗರೆ ತಿಳಿಸಿದ್ದಾರೆ. ಅವರು ಶನಿವಾರ ದಿನಾಂಕ 23ರಂದು ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ವಿರೋಧಿಗಳು ವಿನಾಕಾರಣ ಆರೋಪ ಮಾಡುತ್ತಿದ್ದು, ಅವರು ಒಂದೇ ವೇದಿಕೆಯಲ್ಲಿ ಬಂದು ದಾಖಲೆ ಸಹಿತ ಆರೋಪ ಸಾಬೀತುಪಡಿಸಿದರೆ ಈ ಸಂಘದ ಆಡಳಿತ ಮಂಡಳಿಯಿಂದ ನಿರ್ಗಮಿಸಿ ಸಂಘದಿಂದಲೇ ಸಂಬಂಧವನ್ನು ಕಡಿದುಕೊಳ್ಳುತ್ತೇನೆಂದು ಸವಾಲು ಹಾಕಿದರು.
ಎಲ್ಲರಿಗೆ ನಮಸ್ಕಾರ, ಎಲ್ಲ ಸಭಾಸದ ಬಂಧುಗಳಿಗೆ ನಮಸ್ಕಾರ. ಏನಾಗಿತ್ತು, ಮೊನ್ನಿನ ಜನರಲ್ ಮೀಟಿಂಗ್ದಾಗ ಅವ್ರದೊಂದು ಕ್ವಶನ್ಗಳಿದ್ದು, ಆ ಕ್ವಶನ್ ಆನ್ಸರ್ ಕೊಟ್ಟ ನಂತರ ನಾವು ಏನು ಮಾಡಿದ್ವು ಅಂದರೆ, ಕ್ವಶನ್ ಆನ್ಸರ್ ಅಂದ್ರೆ ಸಂಘಗಳದ್ದು ಒಂದು ನೇಮ್ ಐತಿ. ಯಾವುದೂ ಕ್ವಶನ್ ಕೇಳಬೇಕಾದ್ರೆ, ಯಾರೂ ರೈತ ಕ್ವಶನ್ ಕೇಳಬೇಕಾದ್ರೆ ಕೇಳಬೇಕು. ಆದ್ರೂ ಅದಕ್ಕೊಂದು ರೂಲ್ಸ್ ಐತಿ. 8 ದಿವಸ ಮೊದಲು ಅದನ್ನ ಲಿಖಿತವಾಗಿ ಅವ್ರ ಕ್ವಶನ್ಗಳು ಕೊಡಕತ್ತೈತಿ, ಅದ್ರದ ಆನ್ಸರ್ ಕೊಡೋದಿರ್ತೈತಿ. ಇದು ಒಂದು ಪ್ರೊಸೀಜರ್. ಆದರೂ ಕೂಡ ಅವರೊಂದು ತೊಡೆ 6 ಕ್ವಶನ್ ಕೇಳಿರು, ಆ ಥರ ಉತ್ತರ ಕೊಟ್ಟು ಇಲ್ದೇಳಿ. ಈಗ ರಾಜು ಮನೆ ಒಂದು ಲೆಟರ್ ತೋರ್ಸ್ಯಾರ, ಆ ಥರದ ಆನ್ಸರ್ ಕೊಟ್ರು. ಆ ಲೆಟ್ರ್ಗಳು ಅವ್ರ ಯಾರು ಮೆಂಬರ್ ಇಲ್ಲದಾರ, MLA MP ತನಕ ಎಲ್ಲರ ಕಡೆ ಲೆಟ್ರ್ ಕೊಟ್ಟಿದ್ದಾರೆ. ಯಾಕಂದ್ರೆ ಎಷ್ಟು ತಿಂದವರು, ಇದು ಮಾಡಿದವರು, ಹಿಂಗೆಲ್ಲ ಇದೆಲ್ಲ ಅವರಪ್ಪ. ಆ ಥರ ಒಳಗೆ ಖರೆ ಹೆಸರು ಹಾಕಿಲ್ಲ ಅವ್ರು. ಯಾಕೆ ಹೆಸರು ಹಾಕಿಲ್ಲ? ಹೆಸರು ಹಾಕ್ಬೋದಾಗಿತ್ತಲ್ಲ. ಅದನ್ನ ಅವ್ರು ತಿಂದವನ್ನ ಅವ್ರ ನಡೆ ಪ್ರೂಫ್ ಇತ್ತಂದ್ರೆ ಹೆಸರು ಯಾಕೆ ಹಾಕಲಿಲ್ಲ? ಆ ಲೆಟ್ರಿಗೆ ಹೆಸರು ಹಾಕೋಬಾರ್ದಂತ ಅವ್ರದ್ದು ಯಾಕೆ ಉದ್ದೇಶ ಇತ್ತಂದರೆ, ಅವ್ರದ್ದು ಒಂದು ತಲೆಗೆ ಏನಿತ್ತು, ಆ ಜನರ ಬಂದು ಅವ್ರಿಗೆ ಕ್ವಶನ್ ಕೇಳಬೇಕು ಅಂತ ಅವ್ರದ್ದು ಒಂದು ಇಚ್ಛೆ ಆಯ್ತು. ಯಾಕಂದ್ರೆ ಅದು ಯಾರು ಭೀ ಆ ಜನರಿಗೆ ಅದು ಸುಳ್ಳು ಐತೆ ಅಂತ ಗೊತ್ತಾಯ್ತು. ಯಾಕಂದ್ರೆ 2 ಕೋಟಿಗಟ್ಟಲೆ ಅಪರಾಧ ಇದಾವ ಒಂದು ವರ್ಷದಾಗ ಅಂತ ಸಾಧ್ಯ ಇಲ್ಲ, ಅದು ಎಲ್ಲರಿಗೇನು ಗೊತ್ತಿ. ಆದ್ರೂ ಅದ್ರ ನಂತರ ಅವರ ಎದ್ದು ನಿಂತ ಅಂದರೆ ಒಂದು ತಲೆಗೆ ಇಟ್ಕೋರಿ, ಜನರಲ್ ಮೀಟಿಂಗ್ ನೀವು ಯಾವಾಗಲೂ ಜನರಲ್ ಮೀಟಿಂಗ್ ಎಷ್ಟಕ್ಕೆ ಜನರಲ್ ಮೀಟಿಂಗ್ ನೋಡಿದ್ದೀರಿ. ಆದ್ರೂ ಕ್ವಶನ್ ಆನ್ಸರ್ ಮಾಡಕ್ಕೆ ಮೈಕ್ ಕೊಟ್ಟು ಜನರಲ್ ಮೀಟಿಂಗ್ ಮಾಡಕ್ಕೆ ಹಚ್ಚದವ್ರು ನಮ್ಮದು ಪೈಲ ಇತಿಹಾಸದಾಗ ನೋಂದಿ.
ಇತಿಹಾಸದಾಗ ನೋಂದಿ.
ಯಾಕಂದ್ರೆ ನಮ್ಮದು ಪೈಲ ಆಡಳಿತ ಮಂಡಳಿ. ಯಾಕಂದರೆ ಅವ್ರು ಜನರಲ್ ಮೀಟಿಂಗ್ ಮಾಡ್ತೀರಿ ನೋಡಿದು, ಒಬ್ಬ ಪಾಪ ಕ್ವಶನ್ ಕೇಳ್ತಿದ್ದ, ಎಲ್ಲ ಇಲ್ಲ ರಾಮ ಪಾಟೀಲ್ ಸತ್ತೋಗಿದ.
ರಾಮ ಪಾಟೀಲ್.
ಒಂದು ಯಾನ್ ಕೇಳ್ತಿದ್ದವ ಅಲ್ಲಿ ಅಷ್ಟು ತೊಂದ್ರೆ ಅಂದ್ರೆ ಒಂದು ಕೆಲವೊಂದು ಕ್ವಶನ್ ಕೇಳ್ಕೊಂಡು ನೋಡ್ತಿದ್ದ. ಆದ್ರೂ ಏ ಕೋನಾಯ್ ಬಗಾರಿ ಐತಲ್ಲ ಹಗಲು ನೋವ ಬೈರ್ ಇಂಥ ಅವರು ಕ್ವಶನ್ ದಬ್ಬಾಳಿಕೆ ಇತ್ತು.
ದಬ್ಬಾಳಿಕೆ.
ಆದರೆ ನಾವ್ರೇನು ಮಾಡಿದ್ವು, ಕ್ವಶನ್ ಕೇಳೋದೈತಲ್ಲ ಆನ್ಸರ್ ಇತ್ತ, ಮೈಕ್ ಕೊಟ್ಟ ಕ್ವಶನ್ ಆನ್ಸರ್ ಕೇಳಿದವು. ಯಾಕಂದರೆ ಜನರಲ್ ಮೀಟಿಂಗ್ ಇದೆ ರೈತರ ಸಲುವಾಗಿ, ಫಸ್ಟ್ ಒಂದೇ ದಿವಸ ರೈತರ ಸಲುವಾಗಿ ಇರ್ತೈತಿ. ಅವ್ರಿಗೆ ಯಾನ್ ಅಡಚಣೆ ಇದಾವೆ ತಿಳು ಸಲುವಾಗಿ ಜನರಲ್ ಮೀಟಿಂಗ್. ಆದ್ರೆ ನೀವು ನೋಡಿದಿರಿ, ಎಲ್ಲರೂ ಟಿವಿದಾಗ ಎಲ್ಲ ಥರ ನೋಡಿದಿರಿ, ಅವ್ರು ಬಂದ ಮೈಕ್ ಕಸ್ಕೋ ನಮ್ಮ ಆಡಳಿತ ಮಂಡಳಿ ಮ್ಯಾಕ್ ಹೊತ್ತಿಂದಿರ್ತೈತಿ. ಸಭಾಸದ ಎಟ್ಟು ಬಿ ದೊಡ್ಡವಿದ್ರೆ ಅವ್ನು ತೆಳಗಿರ್ತಾ. ಆಡಳಿತ ಮಂಡಳಿ ಎಷ್ಟು ಬಿ ಸಾದಾ ಎಷ್ಟು ಬಿ ಗರೀಬಿದ್ರೆ ಅವ್ನ ಕುರ್ಚಿ ಅವ್ನ ನಂಡೆ ಇರ್ತೈತಿ. ಯಾಕಂದರೆ ಬಂದು ಮೈಕ್ ಕಸ್ಕೋದ, ಅವರ ಮಾತಾಡ್ಕೋಗೋದ, ಇದು ಎಲ್ಲರೂ ನೀವು ಊರಾರು ನೋಡಿದಿರಿ. ಯಾಕಂದರೆ ಇದು ದಬ್ಬಾಳಿಕೆ, ಯಾವ ಥರ ಸಲ ದಬ್ಬಾಳಿಕೆ ಮಾಡ್ರಿ ಗೊತ್ತಿಲ್ಲ. ಆದ್ರೂ ಬಾಬಾ ನೀವು 10 ವರ್ಷಗಟ್ಟಲೆ 15 ವರ್ಷಗಟ್ಟಲೆ ಸೊಸೈಟಿ ನಡೆಸ್ರೆ ಆಳಿಗೆ ಯಾರಿಗೆ ಬೊಬ್ಬರ ಕೊಡ್ಲಾತಿರ್ಲ, ಅಲ್ಲಿ ಕ್ವಶನ್ ಕೇಳಿ ಕೊಡ್ಲಾತಿರ್ಲ, ಅವ್ರನ್ನ ಊರಿಗೆ ಹಚ್ಕೊಡ್ತಿರ್ಲ, ಇರಲಿ. ಆದ್ರೂ ಅವ್ರ ಕೈಯಾಗ ನಿಮ್ಮ ಮೈಕ್ ಕೊಟ್ಟು ಕ್ವಶನ್ ಇವ್ರು ಕೇಳಬೇಕಾಗಿತ್ತು. ಆಳಿಕ ಪೈಲ ಕ್ವಶನ್ ಅಂತ ಏನು ಹೇಳ್ರು, ಏ ಪಳುನ್ಗೆಲೆ ಪಳ ಕಟ್ಲೆ ಅಲ್ರಿ, ಓಡಿ ಹೋಗುವಂಥ ಜನನವ್ರು ಅಲ್ಲ. ಯಾಕಂದರೆ ಊರಾಗ ನಿಲ್ಲೋದೈತಿ ಇಲ್ಲಿ. ನೀವು ಏನ ಮಾಡ್ಕದಿರಿ, ನಾವು ಏನ ಮಾಡ್ಕದವು, ಇಡೀ ಊರೆಲ್ಲ ನೋಡ್ಕೈತಿ, ಇಲ್ಲ ಊರಿ ನೋಡ್ಕೈತಿ, ಮಸ್ತ್ ಅಭ್ಯಾಸ ಮಾಡ್ಕೈತಿ. ನಿಮಗೆ ಕೇಳೋದೈತಿಲ್ಲ ಕ್ವಶನ್ ಮೊದ್ಲು ಬೇಕು ಒಳಗೆ ಕೇಳಬೇಕಾಗಿತ್ತು. ಅದು ಕ್ವಶನ್ ಆನ್ಸರ್ ಅಂತೂ ಇದಾವೆ ಕೊಟ್ಟಿತ್ತು. ಮತ್ತೊಂದು ಹೇಳ್ತಾನೆ ಕೇಳ್ರಿ, ಅವ್ರ ಆಳಿಕ ಎದ್ ನಿತ್ಯ ಏನು ಹೇಳ್ತಾರು, ಒಬ್ಬ ಸನ್ಮಾನ್ಯ ಸಭಾಸದ್ ಅವ್ನು ಖರೆ ಅಂದ್ರೆ ಅವ್ನು ಮಾತಾಡಬಾರ್ದು. ಏ ಠರಾವ್ ಹಾಕ್ರಿ, ಮತ್ತು ಏನಿಲ್ಲ, ಮತ್ತು ಎಲ್ಲ ಮೆಂಬರ್ಗಳಿಗೆ ವೋಟಿಂಗ್ ಮಾಡುವಂಥ ಪವರ್ ಬರಬೇಕು ಅಲ್ರಿ. 350 ಮತ ತಯಾರು ಮಾಡಿ ಅಂದ್ರೆ ಸಹಿ ಇಲ್ದ ನೀವು ತಯಾರು ಮಾಡಿದವ್ರ ನೀವ್ರು, ಅದು ನಿಮ್ಮ ಮನ್ಯಾಗ ಕೂತ ತಯಾರು ಮಾಡಿದ. ಮತ್ತು ನೀ ಕ್ವಶನ್ ಅದು ಕೇಳ್ತಿ ಅಂದ್ಬಿಟ್ಟು ನಮಗೆ ಜರ ವಿಶೇಷ ಅನಿಸ್ತೈತಿ. ಯಾಕಂದ್ರೆ ಯಾವ ಮಾಡಿದ ತುಡುಗ ಅವ ಹೇಳ್ತಾ. ಈಗ ಒಂದು ತೊಡೆ ಆರೋಪ ಹೇಳ್ರಿ ಅವ್ರು, ಏನ್ ಹೇಳ್ರು, ಅವರು ಉದ್ಯೋಗ ದಂಧೆಕಾದ ರೊಕ್ಕ ವಾಪಸ್ಸೋರು ಹಂಗೆ ಹಂಗೆ ಅಲ್ರಿ. ನಿಮಗೆ ಹ್ಯಾಬಿಟ್ ಬಿದ್ದೈತಿ ಅದು. ನೀವು ಏನಿದ್ರಿ 25 ವರ್ಷ ಹಿಂದ್ಗಡೆ, ಈಗ ಏನಾಗಿದ್ದೀರಿ? ಚಿಗರೆ ಡಾಕ್ಟರ್ಗಳು ಏನಿದ್ರೆ 25 ವರ್ಷ ಈಗ ಭೀ ಅದೇ ಇದಾರೆ. ಯಾಕಂದ್ರೆ ನೀವು ಏನಿದ್ರಿ ಎಲ್ ತಕ ಬಂದಿರಿ, ಹೆಂಗಾದ್ರಿ, ಇದು ಊರು ಗೊತ್ತೈತಿ, ಊರು ನೋಡಿದಾರ. ಆ ಉದ್ಯೋಗ ದಂಧೆಗೆ ರೊಕ್ಕ ವಾಪಸ್ ಬರ್ತೈತೆ, ಅದು ನಿಮಗೆ ಗೊತ್ತೈತೆ. ನನ್ನ ನೀವು ಆರೋಪ ಮಾಡ್ಕದಿರಿ. ಯಾಕಂದ್ರೆ ನಮಗೂ ಉದ್ಯೋಗ ದಂಧೆ ಅದಾವ, ಹೆಂಗೆ ನಡೆಸ್ಬೇಕು ನಮಗೂ ಗೊತ್ತೈತಿ. ನೀವು ಹೆಂಗೆ ಉದ್ಯೋಗ ದಂಧೆ ಮಾಡ್ಕದಿರಿ, ಯಾವ ಇದ್ರಲ್ಲಿ ಮಾಡ್ಕದಿರಿ. ನಾ ಚಾಲೆಂಜ್ ಕೊಡ್ತಾನೆ, ನಾ ಅದು ತೊಗೊಂಡದ್ದು ಅವ್ರ ಪ್ರೂಫ್ ಆಯ್ತು ಅಂತ ಹೇಳ್ತಾರೆ. ನಾ ಟ್ರಾನ್ಸಾಕ್ಷನ್ ಜರ ನನ್ನ ಹೆಸರು ಮ್ಯಾಗಿದ್ದಾರೆ ಎತ್ತಂದರೆ ಅದ ದಿವಸ ನಾವು ಸೊಸೈಟಿ ಕಡೆ ನಾ ಮೆಂಬರ್ ಕಿತ್ಕೊಂಡು ನಾ ಮನೆಗೆ ಹೋಗ್ತಾನೆ. ಡೈರೆಕ್ಟರ್ ಅಷ್ಟಲ್ಲ, ಮೆಂಬರ್ ಕಿತ್ಕೊಂಡು ಮನೆಗೆ ಹೋಗ್ತಾನೆ. ಮತ್ತೊಂದು ಹೇಳ್ತಾನೆ ಕೇಳಿ, ಈಗ ಅವ್ರು ಭಾಳಷ್ಟು ಆರೋಪ ಮಾಡಿದಾರೆ. ಈಗಂತೂ ಕಾಯೋದೈತಿ ಒಂದು 29 ಡಿಸೆಂಬರ್ಕ ನಮ್ಮ PKPS ಅದ ಎಲೆಕ್ಷನ್ ಡಿಕ್ಲೇರ್ ಆಗೈತಿ ಐತಿ. ಅದ್ರ ಸಲಾಗಿ ಎಲ್ಲ ಸಂಘ ಸಂಸ್ಥೆದ ಮೀಟಿಂಗ ಬಿಟ್ಟಿಂಗ ಅದೆಲ್ಲ ನಡ್ದಾವ, ಎಲ್ಲ ಅದೆಲ್ಲ ನಡ್ದೈತಿ. ಆಳೆಕ ಇನ್ನ ರಣಂಗನ ಕಾಯೋದೈತಿ. ಆಳೆಕ ನಾವ್ ಯಾನ್ ಉತ್ತರ ಕೊಡೋದು ಕೊಡ್ತಾವ. ಯಾರು ತುಡುಗ್ರಿದಾರಲ್ಲ ಅವರ ನಮ್ಮ ಮ್ಯಾಗ ತುಡುಗ್ ಹಾಕದಾರ. ಒಂದು ತಲೆಗಿಟ್ಕೋರಿ, ಭಾಳಷ್ಟು ಸಲ ಹೇಳಿದವು, ಸಾಯಿ ಎಜುಕೇಷನ್ ಸೊಸೈಟಿಗೆ ಸ್ಕೂಲ್ ಬಸ್ ತಂದದ್ದ ನಮ್ಮ ಸೊಸೈಟಿ ಖಜಾನದಿಂದ ಪ್ರೂಫ್ ಇದಾವು. ಹಂಗೆ ಮಾತಾಡ್ಕ ಬರಂಗಿಲ್ಲ. ನಾ ಪತ್ರಕಾರ ಪರಿಷತ್ತಾಗ ಮಾತಾಡ್ಕದನು. ಇಲ್ಲಿ ನೋಡ್ರಿ, ಯಾರ ಹೆಸರ ಮ್ಯಾಗ ಬಸ್ಸ ಮತ್ತು ಎರಡು ಮಂದಿ ಅದಕ್ಕೆ ಇದಿದಾರ ನೋಡ್ರಿ.
ಇಲ್ಲ ಇಲ್ಲ, ಅವ್ನು ಝೂಮ್ ಮಾಡ್ತಾನೆ.
ಮತ್ತು ನೀವು ತಲೆಯಾಗಿರ್ಬೇಕು, ಆ ಬಸ್ ತರೋತ್ನ್ಯಾಗ ಲೋನ್ ಹಾಕಿದಾರೆ ಇಲ್ಲಿ ಸೊಸೈಟಿಯಾಗ. ಎಷ್ಟು ಬರ್ದವರು? 7% ಇಂಟ್ರೆಸ್ಟ್. ಅಂದರೆ ಜನ ಕೊಡ್ಬೇಕು ಎಷ್ಟು ಪರ್ಸೆಂಟ ಇಂಟ್ರೆಸ್ಟ್? ಅಮ್ಮ ಇವ್ರು 7 ಟಕ್ಕೆಲೆ, 7 ಟಕ್ಕೆಲೆ ಇಂಟ್ರೆಸ್ಟ್ ಅದು ಬರ್ದಾರ. ಅಲ್ಲಿ ನೀವು ಬಂದು ನೋಡ್ಬೇಕಾ, ದಪ್ತರದಾಗ ಐತಿ. ಆಡಿಟರ್ ಕ್ವೇರಿ ಹಾಕಿದ, ಅದಕ್ಕೆ ರೆಡ್ ಮಾರ್ಕ್ ಮಾಡಿ ಕ್ವೇರಿ ಹಾಕಿದ. 12% ಮುಂದೆ ಬರ್ದ. ಅಲ್ರಿ, 12% ಇದ್ರದ್ದು ಲೋನ್ ಇದು ಕೊಡ್ ಬರ್ತದೆ 15%, ಮತ್ತು ನೀವು 7%ಲಿ ಹೆಂಗೆ ಕೊಡ್ತೀರಿ ಅದು ಕ್ವೇರಿ ಹಾಕಿದ. ಆದ್ರೆ ಇರಲಿ, ತುಂಬಲಿ. ಆದ್ರೇನು ಆ ಅಮೌಂಟ ಯಾತೊಂದು ತುಂಬಿದಾರ ಅವ್ರ? ಸೊಸೈಟಿ ಚಾರಿಟಿ ಫಂಡದಿಂದ ರೊಕ್ಕ ತುಂಬಿದಾರ ಅವ್ರು. ಸೊಸೈಟಿ ಚಾರಿಟಿ ಫಂಡದಿಂದ ರೊಕ್ಕ ತುಂಬಿದವರು. ಇದನ್ನ ಅವ್ರು ಬಾಯಲ್ಲಿ ಹೇಳ್ಕತ್ತಿಲ್ಲ, ಸೊಸೈಟಿ ಅಪ್ರೂಫ್ ಐತಿ. ಅವ್ರು ಯಾಳಕ್ಕೆ ಅವ್ರ ಟ್ರಾನ್ಸಾಕ್ಷನ್ ಆ ಇದ್ರದ್ದು ಎಲ್ಲ ಡೇಟ್ಗಳು ಇದಾವೆ. ಚಾರಿಟಿ ಫಂಡದಿಂದ ಆ ಬಸ್ಸಿಗೆ ಇನ್ಶೂರೆನ್ಸ್ 50-50 ಸಾವಿರ ಹೋದ ನಮ್ಮ ಸೊಸೈಟಿ ಖಜಾನ. ಯಾಕಂದರೆ ಇಂಥ ಉದ್ಯೋಗ ಮಾಡಿ ಇಂಥವು ಭಾಳಷ್ಟು ಇದಾವೆ. ಮತ್ತೊಬ್ಬ ಸಭಾಸದ್ ಹೇಳಿಲ್ಲ, 350 ಮಾಡಿದವ, ಇದು ಮಾಡಿದ. ಅವು ಸಭಾಸದ್ ಹೆಸರು ಹೇಳ್ಬೇಕು ನಂಗೆ. ನಮ್ಮ ಹೆಸರು ಅವು Shankar Pawar sir, Shankar Pawar sir, 171 survey number, 170 survey number ಯಾರ್ದಿತ್ತದ?
170.
ಅವ್ರದ್ದು ಇತ್ತದ ಅಡವಿ, ಉಗಾರ ಅಡವಿ.
ಉಗಾರಡಿ.
ಅದು ಏನಾಯ್ತು? 18-19ದಾಗ ಅವ್ರು ಮಾರಿದಾರ. 18-19ದಾಗ ಮಾರಿದಾರ. ಮಾರಿದ ನಂತರ ಅವ್ರ ನೋಡ್ರಿ, ಮಂದಿಗೆ ಹೇಳ್ತಾರು, ಅವ್ನು ಓದಿ ನಿತ್ತ ಎದ್ದು ಮೈಕ್ ಹಿಡಿದು ಹೇಳ್ತಿರ್ತಾರ ಅವ್ರ. ಇವೆಲ್ಲ ಪ್ರೂಫ್ ಇದಾರು ಅವ್ರ ಮನೆಯನವ್ರು. 170 ಸರ್ವೆ ನಂಬರ್ ಅದ ಅವ್ರ ಇನ್ನೂವರೆಗೆ KCC loan ತಗೋತಾರ ಅವ್ರು. ವಿಚಾರ ಮಾಡ್ರಿ, ಇನ್ನೂವರೆಗೆ KCC loan ತಗೋತಾರ ಅವ್ರು. ಯಾಕಂದ್ರೆ ಮಾರಿಂದೈತಿ, ಬೇರೆದವ್ರು ತೊಗೊಂತಾರ ಈಗ ಅದು ಹೊಲ ಅವ್ರದ್ದು, ಅದು ಉತ್ತಾರ ಭೀ ಐತಿ. ಯಾರು ತೊಗೊಂತಾರ ಅದು 18-19ಕ್ಕೆ ಆ ಥರ ಪ್ರೂಫ್ ಐತಿ, ಸುಳ್ಳು ಮಾತಾಡಕ್ಕೆ ಬರಂಗಿಲ್ಲ. ಇನ್ನೂವರೆಗೆ KCC loan ತಗೋತಾರ ಅವ್ರು, ಇನ್ನೂವರೆಗೆ KCC loan ತಗೋತಾರ ಅಂತ ಪೆಟ್ಟಿಗೆ ಅವ್ರ. ನೀವು ವಿಚಾರ ಮಾಡ್ರಿ, KCC loan ತಗೋದಂದ್ರೆ ಗುಣ ಗೌರ್ಮೆಂಟ್ ರೊಕ್ಕ ಬರ್ತಿರ್ತಾವ. KCC loan 0 ಟಕ್ಕೆಲೆ ಬಡ್ಡಿಲೆ. ನೀವು ತುಡುಗು ಮಾಡ್ತೀರಿ, ಹೆಸರ ನಮ್ಮದು ಹೇಳ್ಕದಿರಿ, ನಮ್ಮದು ನಿಮಗೆ ಭೀ ಅದಾರ ಹೇಳ್ತಾನ. KCC loan KCC ಪತ್ತ ಬರೀ ಹೇಳಕ್ಕೆ ನನಗೆ ನಂದು ಇದು ಇವ್ರಿಗೆ ತಾಕೀತೈತೆ ಕಾಯಂ. ಒಂದು ಗುಂಟೆ ಬಿ ಯಾವ ಬಿ ಡೈರೆಕ್ಟರ್ನ ಎಕ್ಸ್ಟ್ರಾ ಮಾಡ್ರಿ ಅಂದರೆ, ಯಾಕಂದರೆ ಒಬ್ಬೊಬ್ರದ್ದು ಯಾನ ವರ್ಕರ್ದ ಬಣಗಡೆ ಏನಿರ್ತೈತಿ, ನಮಗೆ ಜರ 30 ಮುಗಿದ ಹಚ್ಚೋದ ಮತ್ತು ಅವ್ರು ಹೆಚ್ಚು ಜೋರು ತೊಡ್ಕೊಂಡ್ರೆ. ಯಾಕಂದ್ರೆ ಹಿಂದಕ್ಕೆ ಹೋಗಿ ತೊಡಗು ನೋಡಿದಿರಿ ನೀವು, 100 ಎಕರ್ದ KCC loan ಇದು ಮಾಡಿದ್ದು, ಅವನು ಸ್ವತಃ ಹ್ಯಾಂಡ್ ರೈಟಿಂಗ್ಲಿ ಅವ್ನು ಬರ್ದ ಲೆಟರ್ ಅದ ಕೊಟ್ಟಿದ. ಯಾಕಂದರೆ ಅವಂದು ನಾ ಅವ್ನು ಬಿಡುತ್ನ್ಯಾಗ ಯಾರ್ಯಾರ ಹೆಸ್ರ ಮ್ಯಾಗ ಎಟ್ ಲೋನ್ ತಗೊಂಡ್ ಯಾನ್ಯಾನ ಮಾಡಿದ, ಅವ್ನು ಹ್ಯಾಂಡ್ ರೈಟಿಂಗ್ ಖುದ್ದು ಹ್ಯಾಂಡ್ ರೈಟಿಂಗ್ಲೇ ಬರ್ಕೊಂಡು ನನ್ನ ಬಿಟ್ಟಿಲ್ಲ. ಅವ್ನು ಖುದ್ದು ಹ್ಯಾಂಡ್ ರೈಟಿಂಗ್ಲೇ ಬರ್ಕೊಂಡು ಅವ್ನು ಬರ್ದು ಕೊಟ್ಟೋಗಿದ. ನಾ ಯಾರ್ಯಾರ ಹೆಸರ ಮ್ಯಾಗ ನಾ KCC loan bogus ತೆಗ್ದನು ಅದನ್ನ 12.5 ಟಕ್ಕಿಲೆ ತುಂಬ್ಕೊಂಡು ನಾವು ಅದನ್ನ ಭರ್ಣ ಮಾಡಿದವು. ಯಾಕಂದರೆ ಇಂಥ ಭಾಳಷ್ಟು ವಿಷಯ ಇದಾವೇನ ಭಾಳಷ್ಟು. ಯಾಕಂದ್ರೆ ನಾವು ಯಾರು ಅನ್ನೋದು ಗೊತ್ತೇನ, ತುಡುಗ ಮಾಡೋದು ನೀವು ಕಲ್ಸಿದ್ದೀರಿ, ಮತ್ತು ನಮಗೆ ತುಡುಗದ ಹೆಸರು ಹಾಕಿದ್ರಿ. ನಮ್ಮ ಹಂಗೆ ಏನ್ರೆ ಪ್ರೂಫ್ 100% ಪ್ರೂಫ್ ಇದ್ದಂದರೆ ನೀವು ಯಾವಾಗ ಬೇಕಾದಾಗ ನಮಗೆ ತೋರಿಸ್ಬೇಕು. ಮತ್ತೊಂದು ನಾ ಚಾಲೆಂಜ್ ಕೊಡ್ತಾನೆ ಅವ್ರಿಗೆ, ನೀವು ಹಿಂಗೆ ಮಂದಿಗೆ ಅಪವಾದ ಹೇಳ್ಕೊ ತಿರುಗಾಡಬೇಡ್ರಿ. ಬಸವನ ಗುಡಿ ನಂಡೆ ಸ್ಟೇಜ್ ಹಾಕ್ರಿ, ಸ್ಟೇಜ್ ಹಾಕ್ರಿ, ನಿಮ್ಮ ನಂಡೆ ಪ್ರೂಫ್ ತಗೋರಿ, ನಮ್ಮ ನಂಡೆ ಪ್ರೂಫ್ ತಗೋತಾವು. ಯಾರು ಎದಿದಾರ ನಾವ್ರ ಜರ ಹತ್ರ ತಪ್ಪು ನಡೆದು ಅಂದರೆ ನಿಮಗೆ ಭಿನ್ನ ವಿರೋಧ ಆರಿಸಿ ಕೊಡ್ತಾವೆ, ಮತ್ತು ನಿಮ್ಮನ್ನ ಆಡಳಿತ ಕಳಿಸ್ತಾವ ಹೇಳ್ತಾನೆ. ಯಾಕಂದರೆ ಜನರಿಗೆ ನೀವು ಸುಳ್ಳು ಹೇಳ್ರಿ, ಅದಕ್ಕೊಂದು ಲಿಮಿಟೇಷನ್ ಐತಿ. ಯಾಕಂದರೆ ನಾ ಭಾಳ ಸಲ ಹೇಳ್ದಾನ, ನಮ್ಮದು 5 ವರ್ಷ ಪೀರಿಯಡ್ ಮುಗೀತು, ನೀವು ಯಾರನ್ನೆಲ್ಲರದ್ರ ಭೀ ನಮ್ಮ ಪೆನಲ್ಲಿ ತಯಾರು ಮಾಡಿರಿ ಅಂತ ಹೇಳಿದವು. ಯಾಕಂದ್ರೆ ನಾವ್ರ ನಮ್ಮ ತಲೆಯಾಗ ನಾವ್ರ ಏನೋ ಇರಬೇಕತ್ತಿಲ್ಲ, ಖರೆ ಅವ್ರ ನಾವ್ರ ಬರ್ಬೇಕಂತ ಗುದ್ದಾಡ್ಕದಾರ. ಯಾವ ಯಾವ ಲೆವೆಲ್ಲೇ ಗುದ್ದಾಡ್ಕದಾರ ನೀವು ಗೊತ್ತೈತಿ. 5 ವರ್ಷ ಐತ್ ನಮಗ ಎಲ್ಲೆಲ್ಲಿ ಕೋರ್ಟ್ದಾಗ ಏನೇನ ಎಷ್ಟು ಕಿಪ್ಪಿ ಕೇಸ್ ಅಲ್ರಿ ನಿಮಗೆ ಇದೆಲ್ಲ ಆಗೈತೆ ಅಂದರೆ ಕೋರ್ಟ್ಗೆ ಕೊಟ್ಟಿದ್ದಾರೆ. ಮತ್ತು ಈಗ ಅವ್ರು ಮತ್ತೆ ಹೈಕೋರ್ಟ್ ಚಾಲೆಂಜ್ ಮಾಡಿದಾರೆ, ಯಾರು ಯಾರು ಏನ್ ಆರ್ಡರ್ ಕೊಟ್ಟಿದ ಅದಕ್ಕೆ ಮತ್ತೆ ಚಾಲೆಂಜ್ ಏನು ಮಾಡಿದರು, ಇವ್ರು ಸೂಪರ್ ಸೆಟ್ ಯಾಕೆ ಆಗಲಿಲ್ಲ. ಮತ್ತು ಯಾರು ಆದೇಶ ಕೊಟ್ಟಿದ್ಲ ಅವ್ರು ರೈತರ ನಂಡೆ ಹೊಳ್ಳಿ ಮರು ಪಾವತಿ ಮಾಡ್ಕೊರಿ ಅಂತ ಹೇಳಿದ ಅದ್ನಾಕೆ ಮಾಡಿಲ್ಲ ಅಂತ ಅವ್ರು ಹೈಕೋರ್ಟ್ಗೆ ಹೋದಾಗ ಅವ್ರು ಭೀ ಹೋಗಿದಾರೆ. ಈಗಾಗಲೇ ಹೈಕೋರ್ಟ್ದಾಗ ಆ ವಿಷಯ ಐತಿ. ಅದರ ಸಲಾಗಿ ಇವರೆಲ್ಲ ರೈತರ ಇವ್ರು ಯಾನ್ ಅಪವಾದ ಹೇಳ್ಕದಾವು, ಇನ್ನಷ್ಟು ಭಾಳಷ್ಟು ವಿಷಯ ಇದಾವೆ. ಈ ಪತ್ರಕಾರ ಪರಿಷದ ಅಷ್ಟು ಡೀಟೇಲ್ನ ಮಾತಾಡ್ಕೊ ಬರಂಗಿಲ್ಲ. ಯಾವಾಗ ಬೇಕಾದಾಗ ಬಸವೇಶ್ವರ ಮಂದಿರ ನಂಡೆ ಬರಲಿ, ಅವ್ರು ಯಾವಾಗ ಬೇಕಾದಾಗ ಅವ್ರ ಉತ್ತರ ಕೊಡೋಕೆ ಸಾಧ್ಯ ಐತಿ. ರಾಜು ಮನೆ ಆತು ಉತ್ತರ ಕ್ವಶನ್ ಇನ್ನೂ ಆದರೆ ಭೀ ಅವರು ಯಾನೂ ಕ್ವಶನ್ ಇದ್ದರೆ ಯಾವಾಗ ಬೇಕಾದಾಗ ಹಿಂಗೆ ತುಡುಗರ ಗತ್ಲೆ ಲೆಟರ್ ಪೋಸ್ಟ್ಲಿ ಹಾಕಬೇಡ್ರಿ, ಹೆಸರು ಹಾಕ್ರಿ ಮತ್ತು ಕೊಡ್ರಿ. ನಾವು ಮಾತ್ರ ಈಗ ಹೆಸರು ಹಾಕಿ ನಮ್ಮದು ಸೊಸೈಟಿ PKPC ಆಡಳಿತ ಮಂಡಳಿ ಹೆಸರು ಹಾಕಿ ಅವು ಏನೇನು ಅವ್ರದ್ದು ಇದು ಮಾಡಿದಾವು ಇದನ್ನ ಪ್ರೂಫ್ ಸಕಟ ನಾವ್ರೀಗ ನಾವು ಲೆಟರ್ ತಮ್ಮ ಛಾಪ್ಸ್ತಾವು ನಿಮ್ಗೆ ಎಲ್ಲ ಜನರಿಗೆ. ಯಾಕಂದ್ರೆ ಜನರ ನಡೆ ಒಂದು ಪ್ರಶ್ನೆ ಚಿಹ್ನೆ ಬಿದ್ದಿ, ಯಾಕಪ್ಪ ಇವ್ರ ಇನ್ನೂ ಉತ್ತರ ಕೊಡುವರು, ಯಾನ್ ಇದು ಮಾಡುವರು, ಯಾನ್ ಭಾನ್ಗಡಿ ಐತಿ. ಯಾಕಂದ್ರೆ ಸಹಜಕ್ಕೆ ಐತಿ ಇಂಥ ದೊಡ್ಡ ದೊಡ್ಡ ಫಿಗರ್ ಆಗಿದ್ದಾದ ನಂತರ ಇವ್ರು ಭೀ ತಿಂತಾರನ್ನ ಯಾನ್ ಮಾಡಿದಾರನ್ನ ಇವ್ರ ತಲ್ಯಾಗ ಕ್ವಶನ್ ಬರೋದು ಎಲ್ಲ ಬರ್ಬಿಡೈತಿ. ಆದ್ರೂ ಸಭಾಸದಗಳಿಗೆ ಒಂದೇ ಹೇಳ್ತಾವು, ನಾವ್ರ ಬಡ್ಡಿ ತುಂಬಕ್ಕೆ ಹೆಚ್ಚಿದಾವು, ತುಡುಗು ಮಾಡೋಕ್ಕಿಲ್ಲ. ಯಾಕಂದರೆ ಸಂಘದಾಗ ಪ್ರಾಮಾಣಿಕತೆಗದ ಎಲ್ರಿ ಬೆಲೆ ಐತಿ. ನಾ ಹೇಳ್ದವ ಮೂರನೇದವ ಒಬ್ಬ ವಿಧ ಮ್ಯಾಗ ನೋಡ್ಕದ ಸಂಘ ಜೀವಂತ ಐತಿ, ಅಲ್ಲಿ ಯಾರ್ದು ಇದು ನಡೆಯಂಗಿಲ್ಲ. ಅಲ್ಲಿ ಎಷ್ಟು ಇದು ಮಾಡ್ರಿ. ಯಾಕಂದ್ರೆ ನಾ ಕಾಯಂ ಒಂದು ಮಾತು ಹೇಳ್ತಿರ್ತಾನೆ, PKPS ಎಲ್ಲಿ ಐತಿ ಹೇಳ್ತಾನೆ ಕೇಳ್ರಿ. ದಕ್ಷಿಣ ಸೈಡ್ಕ ಬಸವನ ಇದ, ಉತ್ತರ ಸೈಡ್ಕ ಮರುಗುಬ ಇದ, ಹಿಂದಿನ ಬಾಜುಕ ಸ್ಮಶಾನ ಅಂದ್ರೆ ಶಿವ ಇದ, ಮುಂದಿನ ಬಾಜುಕ ತರವಾರ ತಗೊಂಡು ಶಿವಾಜಿ ಮಹಾರಾಜನಿದ್ದ. ಯಾಕಂದ್ರೆ ಅವ್ರೆಲ್ಲರೂ ನೋಡ್ಕದಾರ, ಸತ್ಯಗೆಲ್ರಿ ನ್ಯಾಯ ಸಿಗ್ತೈತಿ. ಆ ಸತ್ಯಗೆ ನ್ಯಾಯ ಕೊಟ್ಟ ನಮಗೆ ಹೊಯ್ತಳಕ್ಕೆ ನೀವು ಆರಿಸ್ಕೊಟ್ಟಿರಿ. ಅದ ಒಂದು ಉದ್ದೇಶ ಏನೈತಿ ಅವ್ರದ್ದು, ಯಾನ್ರೆ ಮಾಡಿ ಅವ್ರು ಸೊಸೈಟಿಯಾಗ ಬರಬೇಕು, ಅವ್ರು ಸೊಸೈಟಿಯಾಗ ಎಂಥದ್ದು ಯಾನ್ ಗಟ್ಟ ಅಡಗೈತಿ ಏನೋ ಭೀ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಇದು ಯಾಕೆ ಹೇಳ್ತಾನೆ ಇಂಥವು ಅವರ ಆರೋಪಗಳು ಇಂಥದ್ದೆಲ್ಲ ಆರೋಪ ಮಾಡ್ಕದಾರ ಯಾಕೆ ಹೇಳ್ಕದಾವ ಅಂದರೆ ಇವ್ರು ಅಂಜಿ ಹಿಂದೆ ಸರಿಬೇಕು, ನಮ್ಮ ಕೈಯಾಗ ಸೊಸೈಟಿ ಬರ್ಬೇಕು. ಯಾಕಂದರೆ ಇವ್ರು ಮಾಡಲಿಲ್ಲ ಅಂದರೆ ಪ್ಯಾನೆಲ್ ಯಾರು ನಮಗೆ ತಯಾರು ಮಾಡಂಗಿಲ್ಲ. ಮತ್ತು ಇದೈತಿ, ಇದು ವೈಯಕ್ತಿಕ ಸ್ವಾರ್ಥ, ವೈಯಕ್ತಿಕ ರಿಸೆಸಲಾಗಿ ಆದ್ರೂ ನಾನು ನಿಮಗೆ ಹೇಳ್ತಾನೆ ಕೇಳ, ನಾವು ರೈತರ ಮಕ್ಕಳಿದಾವು, ರೈತರ ಮಕ್ಕಳ ನಾವು ಸೊಸೈಟಿ 5 ವರ್ಷ ನಡೆಸಿದವು ವ್ಯವಸ್ಥಿತ, ಇನ್ನು ನಡ್ಸಕ್ಕೆ ಕೊಟ್ಟಿಲ್ಲ. ಹೆಂಗೆ ಹೇಳ್ತಾನೆ ಕೇಳ್ರಿ. ಮತ್ತೊಂದು ವಿಷಯ ಹೇಳ್ತಾನೆ ನಿಮ್ಗೆ. ಆಂಬ್ಯುಲೆನ್ಸ್ ನಾವು ಒಂದು ಜಾಹೀರಾತಾಗ ಆಂಬ್ಯುಲೆನ್ಸ್ ತರ್ತಾವ ಅಂತ ಹೇಳಿದ್ದು, ಆಂಬ್ಯುಲೆನ್ಸ ತರೋದು ಫೈನಲ್ ಆಯ್ತು. ಫೈನಲ್ ಆದ ನಂತರ DCC bank ನಾವು ಲೆಟರ್ ಕೊಟ್ಟು, DCC bank letter ಕೊಟ್ಟು ಬಟ್ಟಿಗೆ ಅವ್ರು ಒಳ್ಳೆ ಖುಷಿ ಆದ್ರೆ DCC manager ಅನ್ಕತ್ತ ಅಲ್ರಿ ಇಂಥ, ಯಾಕಂದರೆ ನಮ್ಮ ಬಾಯ್ಲಾದಾಗ ಐತಿ, ನಾವು PKPSದವರ ಆಂಬ್ಯುಲೆನ್ಸ್ ತರ್ಕ. ನಮ್ದು ಉದ್ದೇಶ ಏನಿತ್ತು, ನಮ್ಮ ಇಂಗಳಿ ಜರ ಒಳಗಿನ ಬಾಜುಕಿ ಇಲ್ಲಿ ಎಮರ್ಜೆನ್ಸಿ ಪೇಷಂಟ್ ಅಟ್ಯಾಕ್ದು ಆಗಲಿ ಅಥವಾ ಆಕ್ಸಿಡೆಂಟ್ದು ಆಗಲಿ ಅಥವಾ ವಿಷ ಕುಡ್ದಾಗಲಿ ಇಂಥವು ಆಕ್ಸಿಡೆಂಟ್ ಪೇಷಂಟ್ ಇರ್ತಾವೆ, ಅವದಕ್ಕೆ ಫಾಸ್ಟ್ ಸರ್ವಿಸ್ ಹೋಗ್ಬೇಕು. ಅದರ ಸಲಾಗಿ ನಮ್ಮ ಊರ ವತಿಯಿಂದ PKPS ವತಿಯಿಂದ ಕಮ್ಮಿ ಖರ್ಚದಾಗ ಜನರಿಗೆ ನಾವು ಸೇವಾ ಕೊಡ್ಬೇಕಂತ ನಮ್ದು ಉದ್ದೇಶ. ಆದರೂ ಕೂಡ ಅವ್ರು ಏನು ಮಾಡ್ರು, DCC ಬ್ಯಾಂಕ್ದಾಗ ಮಂಜೂರಾದ ನಮ್ಮ DCC ಬ್ಯಾಂಕ್ದ ಡೈರೆಕ್ಟರ್ಗಳು ಯಾರು ಕಡೆದು ಹಚ್ಚಿರ ನಮ್ಗೆ ಗೊತ್ತಿಲ್ಲ. ಆದ್ರೂ ಮತ್ತೊಮ್ಮೆ ಹೋದ್ರು ಅಂದ್ರೆ ಅನ್ಕತ್ತರು, ಇಲ್ರಿ ಇದು ನೀವು ತೊಗೊ ಬರಂಗಿಲ್ಲ, ನಿಮ್ಮ ಶಂಕ ನಪ ಎಷ್ಟು ಐತಿ ಹೇಳ್ರಿ, ಅದು ಐತಿ ಹೇಳ್ರಿ ಅಂದ್ರೆ ಕ್ವೇರ್ ಕ್ವಶನ್ಗಳು ಬೇರೆ ಕೇಳ್ಕತ್ತರು. ಅಂದರೆ ಅಲ್ರಿ, ನಾವ್ರ ಒಂದು ಕೆಲಸ ಮಾಡ್ಕೊಂಡಿದ್ದು ರೈತರ ಸೇವಾ ಮಾಡೋ ಸಲುವಾಗಿ ಆ ಆಂಬ್ಯುಲೆನ್ಸ್ ಭೀ ಬರೋದು ಅವ್ರು ತೆಪ್ಸ್ಯಾರ. ಅಂದರೆ ಎಂಥ ವೃತ್ತಿ ಐತಿ ನೋಡ್ರಿ ನಾವು. ಅಂದರೆ ನಾವು ಏನ್ರೆ ಮಾಡಿದ್ವು ಅಂದ್ರೆ ಮತ್ತೆ ಈ ಪ್ಯಾನೆಲ್ ಆರಿಸಿ ಕೊಟ್ಟಾರಲ್ಲ ಮಂದಿ, ಅಥವಾ ಅವ್ರಿಗೆ ಅಂಜಿಕೆ ಐತಿ, ಅಂಜಿಕೆನೇ ಮಾಡ್ಕೋದಾರ ಅವ್ರು, ಬೇರೆ ಆತ್ರಲ್ಲೇ ಮಾಡ್ಕತ್ತಿಲ್ಲ. ಅಲ್ರಿ ನಾವು ಹೇಳ್ತಾವೆ ನಮ್ಮ ಪ್ಯಾನೆಲ್ದಾಗ ಯಾರ ಮೇಲೆ ಬಂದ ನಂತರ ಪೈಲಾ ಕೆಲಸ 8 ದಿನದಾಗ ಅಂದ್ರೆ ಆಂಬ್ಯುಲೆನ್ಸ್ ತರೋದ ಕೆಲಸ ಮಾಡ್ತಾವೆ. ಯಾಕಂದ್ರೆ ಅದ ಊರಿಗೆ ಬೇಕಾದ ಒಂದು ಸೇವಾ ಐತಿ.
ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ರಾಜಾರಾಮ್ ಮಾನೆ ಮಾತನಾಡಿ ವಿರೋಧಿಗಳ ಆರೋಪಗಳನ್ನು ತಳ್ಳಿಹಾಕಿದರು.
डॉक्टर चिगरे 33 लाख रुपये जर करता वैयक्तिक जर आपल्या अकाउंटमधून वापरले असले आणि तसं जर पुरावा असला तर आम्ही सर्व आजच त्यांना बिनविरोध करतो. कसं असते, सन्ड्री अकाउंट म्हणजे सामूहिक अकाउंट आहे, ते बाहेरून रक्कम आणतो, बाहेरनं देतो. आता कोरे बँक, कत्ती सावकार अशा मोठमोठ्या बँकेतून आम्ही आणतो, सन्ड्रीमध्ये जमा करतो आणि सन्ड्री मायनस होतं दिल्यानंतर. असं आवक जावक असते. त्या अर्थी हा जो 33,50,000 डॉक्टर चिगरेंच्यावर आरोप आहे धादांत खोटा आहे, ह्यात काय तथ्य नाही. फक्त शेतकऱ्यांची सभासदांची दिशाभूल करण्याचा हा एक डाव आहे, हा एक प्रयत्न आहे. त्यानंतर हा हित महत्वाचा आहे बघा. राजाराम अप्पा सामाने, हुवाना शंकर चौगुले, सुनील पुंडलिक पटोळे व राजीव पवार यांनी काय केलेत, 40 लाख रुपये संस्थेमध्ये KCC ॲडजस्टमध्ये केलेल्यातले पैसे उचलले. कुणाचं KCC, कुणाचं अमाऊंट, आम्ही कोण उचलणार? KCC loan हे आम्हाला हे काय आम्ही ॲडजस्ट करतो, या सोसायटीला काही संबंध नाही आहे. कारण बघा, काही परवाच भेटला तुम्ही शेवटच्या हप्त्याला कोणी थोडे लोक बाहेरनंच भरले, काय संबंध नाही, कोणी भरू शकतो.
उसणं दिल्यासारखं आहे. KCC loan adjust म्हणजे उसणं दिल्यासारखं आहे. सभासदांना पैसे नसतात, भरायला तर पाहिजे, कारण 12% दंड बसतो. त्याकरता आम्ही काय करतो, कुठल्या तरी बँकेतून आम्ही 2 कोट 3 कोटी रुपये आणतो, सभासदांचं भरून काढतो, 8 दिवसात भरून परत मिळतं ते. ते भरल्यानंतर जे काही सभासदाकडून व्याज घेतलेलं असतं ते व्याज आणि ते अमाऊंट आम्ही ज्या मालकाकडनं पैसे आणतो त्यांना पोच करायला पाहिजे. विचार करा, कुणाचं तर पैसे आम्ही कसं घ्यायला साध्य आहे आणि त्या सोसायटीचा काय संबंध आहे त्याला? व्याजाची रक्कम कोणी बघा 1 रुपये बिनव्याजी कोण देत नाहीत. व्याजाच्या आशेपोटी आम्हाला पैसे देतात ते. मग तुमचं काय रयताकडनं आलेलं असतंय, सरळ सरळ आम्ही तिथं आम्ही जमा केलेलं आहे. आणि आता हे आमचं विचार आलेत, जेव्हा सदाशिव शंकर जाधव चेअरमन असताना त्यांनी पण ॲडजस्ट केलेत, ते काय आरोप नव्ह काय? मग त्यांची चूक नाही पाहिजे. मग आम्ही त्यांनी आणले पैसे, वापरले, परत घेऊन गेले, त्याच्याबद्दल आम्ही का ऑब्जेक्शन घेतलं नाही. मग आम्ही का करू नये? त्यांनी केलेलं जाते. फक्त काय, सभासदांच्या सोयीसाठी, सभासदांना अडचण येऊ नये, त्यांना सोय व्हावं ह्याकरता हा केलेला प्रयत्न आहे. त्यात काय तथ्य नाही. 40 लाख आम्ही घ्यायला, ते कोरे किंवा हे आमचे कच्चे सावकार काय आम्हाला काय, आम्ही काय त्यांचं जावाय काय एवढं पैसे खावा जाऊन द्यायला काय संबंध नाही. सोसायटीला तर त्याचा संबंधच नाही. सोसायटीच्या बॅलन्स शीटला, सोसायटीच्या खजानाला आणि ह्या ॲडजस्टला काही संबंध नाही. लहान मुलग्याला विचारलं तर सांगू शकतो, कारण आता जागृती लई वाढली आहे. खोटा आरोप तर चालत नाही, काय बी बोललं तर चालत नाही, त्याला काहीतरी तथ्य लागतंय. त्यानंतर तिसरा चौथा आरोप, 74 लाख 2020मध्ये 74 लाख कार्यदर्शी आनंद बामणे व संचालकांनी हडप केले, बोफर्स केले. अरे राजानो, 74 लाख हडप केलं, त्यावेळी चेअरमन कोण होतं? 18 जानेवारी 2020ला आम्ही निवडून आलो. 1 फेब्रुवारी 2020ला सदाशिव शंकर जाधव चेअरमन झाले आणि 31 मार्चला हे ट्रान्झॅक्शन झाले 74,54,386. तर रेडमा ह्या हायलाईट केलेलं बघ,
साहेब
हे दिसतं का? To transfer MBR SB account 74,54,386 रुपये.
सही तो
हे कोण चेअरमन होतं? सदाशिव जाधव. कारण त्यांनी चेअरमन झाले 1 फेब्रुवारीला, पुढे 31 मार्चला हा ट्रान्झॅक्शन झालाय. हा घोटाळाच म्हणायला पाहिजे. आता आम्हीच म्हणणार आता घोटाळा आहे, कारण आम्ही काय अधिकारावर नव्हतो, आम्ही बाहेर होतो त्यावेळेला, आम्हाला त्यांनी बाहेर काढलं. तर सदाशिव जाधव हे चेअरमन आणि ॲक्टिंग चेअरमन म्हणून सर्जेराव जाधव त्यांनी काम करत होतं. त्यांनी काय काय केलं तर आम्हाला त्यासनीच विचारायचं. आता त्यांची बघा हे कसं प्रूफ आहे आमच्याकडं, सही आहे. हे जे ट्रान्झॅक्शन झाले की नाही 74 लाखाचं, तिथं सही आहे बघा ट्रान्झॅक्शनचं, तिथं सेक्रेटरीची सही आहे.
आणि चेअरमन सदाशिव शंकर जाधव. बघा, 74ला गेलो कुठं होय, कुठनं आणला, काय केला, कुठं दिला आणि कुणाला आरोप घालता, चोराच्या उलट्या बोंबा, हे नाही चालणार. तिथं आमच्याकडे प्रूफ आहे, कॅशबुक आहे, कॅशबुक आहे, व्हाउचर आहे, चेक आहे, काय बी बोललं तर चालत नाही. इथं प्रूफ आहे आमच्याकडं, प्रूफशिवाय तुम्ही काही बोलू नका. आणि हा आता आरोप आम्ही आता त्यांच्यावर घेणार. 74 लाखाचा आरोप आम्ही आता डायरेक्ट त्यांच्यावरती घेणार. त्यांच्या सह्या आहेत तिथं आम्ही पकडले, इथं सह्या गावलेत, त्यांचं ट्रान्झॅक्शन गावलंय, त्यांचं चेक गावलेत आणि म्हणतात 74 लाखाचं काय झालं. त्यानंतर 27 लाख, हां 54चं 27 लाख केल्याबद्दल 54 लाख पहिल्यांदा नफा दाखवला ऑडिटर. नंतर काय झालं, 26-27 लाख ते कोणतरी करायला सांगितलं, त्या ऑडिटरला विकत घेतले ते आणि त्यांनी फायदा कमी दाखवा, विरोधकांचं कामच आहे ते. त्या ऑडिटरना पकडून त्याने हे बघा 54 लाखाचा, पत्रकारांना मी विनंती करतो, हे ऑडिटरचं दिलेलं बॅलन्स शीट आहे, या कोरण्याची सही आहे, माझं चेअरमन म्हणून माझी सही आहे इथं, आणि इथं कोरण्याचं ऑडिट रिपोर्टमध्ये नेट प्रॉफिट जवळून दाखवतो तुम्ही, हे बघा 54,57,284 रुपये 92 पैसे आहे काय नफा हा नेट प्रॉफिट. आता त्याची सही दाखवतो, त्याची सही दाखवतो ह्याची, त्या बॅलन्स शीटवरती ऑडिटरची सही, चेअरमनची सही झालं. यानंतर त्या ऑडिटरनं गप्प बसलेत, 54 लाखाचा सेंट्रल गव्हर्नमेंटला टॅक्स भरणा केलेला आहे. सेंट्रल गव्हर्नमेंटला 54 लाख नफा झाला म्हणून टॅक्स भरलेली ही पावती, कसं बी टॅक्स भरता येते काय? 54 लाखाचा नफा दाखवला तुम्ही, 54 लाखाचा सेंट्रल गव्हर्नमेंटला आम्हाला नफा झालेला टॅक्स भरता. पण त्यांनी काय केलं विरोधकांनी, पहिल्यांदा जाऊन त्यांना कॅश केला, इचलकरंजीला ऑफिस आहे, आणि सारखं आठवड्याला जायचं, फोन करायचं, काहीतरी करा, ऑडिट देऊ नका, कारण 25 सप्टेंबर सरकारी नियमानुसार हे एजीएम घ्यायचं असतं, त्या एजीएम पर्यंत तुम्ही ऑडिट बुक देऊ नका. त्याकरता काय करायचं मग, ऑडिट बुक पुढे ढकलायला कारण काय, तर क्वेरीज दाखवा. कुठले क्वेरीज दाखवायचं, 2000, हे बघा 2018, 2019, 2017 हे ऑडिट होऊन गेलेलं क्वेरीज.
त्या ऑडिटरनं एक JDFSला एक करीचं लेटर दिले, तिने सबमिट केले काय की मी हे ऑडिट मी कंप्लीट करू शकत नाही, कारण 2017चा जरा फॉल्ट आहे, 2018चा जरा फॉल्ट आहे, 19चा. कुणाचं ऑडिट, कुठलं ऑडिट? जेव्हा हे बघा चालती तुम्हाला दिलंय कधी, 1 एप्रिल 2022 ते 31 मार्च 2023 ह्या इकॉनॉमिक इयरचं तुम्हाला ऑडिट करायला सांगितलंय. चोमडा कारभार करायला तुम्हाला दिलं नव्हतं. 17-18चं बघायला तुम्हाला पण येत नाही, आम्हाला पण येत नाही, कोणाला येत नाही, जेडीला येत नाही. फक्त राज्य सरकारला तेवढं परमिशन असतं. आमचं राज्य सरकारचं सहकार मंत्रालय फक्त ऑडिट करू शकतं, अन्यथा कोणाला बी पॉवर नाही. आणि हा पट्ट्यानं काय म्हणतोय, 17चं दाखवा, 18चं दाखवा. अरे कसं आमचा नवीन सेक्रेटरी काय करणार तो 17-18चं कुठलं दाखवणार? होऊन गेलेल्या गोष्टी आहेत त्या, चुकू दे बरोबर असते ते आम्ही काय करणार त्याला? मागचं बोर्ड आहे, मागचं सेक्रेटरी आहे, त्यांनी काय काय केलेलं आम्हाला बघायला अधिकार नाही. फक्त केंद्र राज्य सरकारचा तेवढाच अधिकार असतो. अशा प्रकारचं त्यांनी तंबी द्यायला चालू केली ऑडिटरनं. हे बघा मागचं हे ऑडिट द्या, हे तुमचं मागचं तुमचं सगळं करेक्शन करा. जेडीला पण त्यांनी एक करीज लेटर दिलं, जेणेकरून हे लेट व्हावं, ऑडिट लेट होण्यासाठी केलं. आणि पुढं काय झालं की विरोधकांनी त्यांना फायदा कमी करायला चॅलेंज दिलं. फायदा कमी, 54 दाखवू नका तुम्ही, अगदी कमी करा. हे चॅलेंज जेव्हा
ಈ ಸಮಯದಲ್ಲಿ ಸಂಘದ ಅಧ್ಯಕ್ಷ ಸುನಿಲ್ ಪಾಟೋಳೆ, ನಿರ್ದೇಶಕರಾದ ಸುಭಾಷ್ ಗೋಸರ್ವಾಡೆ, ಬಸಪ್ಪ ಕಾಂಬ್ಳೆ, ಮಾರುತಿ ಪವಾರ್, ಸಚಿನ್ ಶಿಂದೆ, ಹೂವಣ್ಣ ಚೌಗ್ಲೆ, ಮುಖಂಡರಾದ ರಾಮ ಐಹೊಳೆ, ಅಂದು ಅರಗೆ, ಚಂದ್ರಕಾಂತ್ ಲಂಗೋಟಿ, ರಮೇಶ್ ಮುರ್ಚಟ್ಟಿ, ಅಣ್ಣಾಸಾಬ್ ಸರಡಿ, ದಿಲೀಪ್ ಪವಾರ್, ಶಶಿಕಾಂತ್ ಧನವಾಡೆ, ಸಂಜಯ್ ಐನಾಪುರೆ, ಅಶೋಕ್ ಡೋನ್ವಾಡೆ, ರಾಜು ಇಂಗ್ಳೆ, ಬಾಹುಬಲಿ ಜುಗುಳೆ, ಕಲ್ಲು ಡಿಗ್ರಜಿ, ಸಂಜಯ್ ಮಾನೆ, ಬಾಜಿರಾವ್ ಮಾನೆ, ಬಾಬು ಕೊಡತಿ, ಬಾಬು ಮಿರ್ಜಿ, ರಾಜು ಮಿರ್ಜಿ, ಮಹಾದೇವ್ ಲೋಕುರೆ, ವಸಂತ್ ಮಾನೆ, ಅರುಣ್ ಮಾನೆ, ಬಾಬು ಪಾಟೋಳೆ, ಅಣ್ಣಪ್ಪ ಪಾಟೋಳೆ ಸೇರಿದಂತೆ ಸಂಘದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ರಾಜು ಕೋಳಿ.